ಕವನದ ಶೀರ್ಷಿಕೆ ಹಣವೇ ಸರ್ವಸ್ವ. ಕವಿನುಡಿಯ ಅರಿತವರಿದ್ದೇವೆ. ಕುರುಡು ಕಾಂಚಾಣ ಕುಣಿಯುತ್ತಲಿರಲು, ಕಾಲಿಗೆ ಬಿದ್ದವರ ತುಳಿಯುತ್ತಲಿರಲು, ಎಲ್ಲವೂ ತನ್ನಿಂದಲೇ ಎನ್ನುತ್ತಲಿರಲು, ಯಾವುದಪ್ಪ ಈ ಕಾಂಚಾಣ? ಅದುವೇ ನಮ್ಮ ಸರ್ವಸ್ವ ಹಣ. ಹಣ ಒಬ್ಬ ಧೀಮಂತ ರಾಜ. ರಾಜನೆಂದರೆ ಧೀಮಂತ ತಾನೇ. ಉಸಿರಿನಿಂದ ಕೊನೆ ಉಸಿರ ತನಕ ಹಣವೇ ಸರ್ವಸ್ವ. ಪಯಣ ಹೊರಟೆವು ಹಣದಿಂದ, ರಾಜಾಜ್ಞೆಯ ಪಾಲಿಸುವ ಸತ್ಪ್ರಜೆಗಳಂತೆ ಏರಿಳಿತಗಳ ಪ್ರಭೇದವರಿಯದೆ. ಹೆಜ್ಜೆ ಮೇಲೆ ಹೆಜ್ಜೆ ಹಾಕಿ ಹಣದ ಗೆಜ್ಜೆನಾದ ಮುದ ನೀಡುವಾಗ, ದುರ್ವರ್ತನೆಗಳೇ ಹಿಂಬಾಲಿಸುವಾಗ ಮನುಷ್ಯತ್ವದ ಸದಾಚಾರ ಮರೆತಂತಾಗಿದೆ. ಹಣವೇ ಸರ್ವಸ್ವವೆಂಬ ಹುಚ್ಚಾಟ. ಈ ಹುಚ್ಚಾಟದ ನಾಗಾಲೋಟ ಮದವೇರದ ಗೂಳಿಯಾಗದೆ ಪ್ರೀತಿ ವಿಶ್ವಾಸಗಳ ಕಾಮಧೇನುವಂತಾಗಿರಬೇಕು. ಸಂಸಾರವೆಂಬ ಸಾಗರದಲ್ಲಿ ಅಹಂ ಇದ ಸೃಷ್ಟಿಸಿತು ಹಣ. ಗಾಂಧೀಜಿಯ ಮೂರು ಮಂಗಗಳಾಗಿ ಕರ್ತವ್ಯ ಮರೆತು ನಾವೇ ಮೆರೆದಾಡುತ್ತಿದ್ದೇವೆ. ಜೀವನದ ಅರ್ಥ ಮರೆತು ನಮ್ಮನ್ನು ನಾವೇ ಚುಚ್ಚಿಸಿಕೊಳ್ಳುತ್ತಿದ್ದೇವೆ. ಮೂರು ದಿನದ ಬಾಳಿಗೆ ಹಣವೇ ಹೊಣೆಯಲ್ಲ. ಜೀವನದ ಸಾಧನ ಅದೊಂದು ಹಣ. ಹಣವೇ ನಮ್ಮ ಜೀವನವಾಗದಿರಲಿ.